ಶಿರಾ ನಗರದಲ್ಲಿರುವ ವಾರ್ಡ್ ಸಂಖ್ಯೆ ಇಪ್ಪತ್ಮೂರರಲ್ಲಿ ಚರಂಡಿಗಳ ಸಮಸ್ಯೆ ಕೇಳುವವರು ಯಾರು? ಗಬ್ಬು ನಾರುತ್ತಿರುವ ಪೇಶವ ಮೊಹಲ್ಲದ ಚರಂಡಿಗಳು. ವಾರ್ಡಿನ ಸಮಸ್ಯೆಗೆ ಸ್ಪಂದಿಸದ ನಗರಸಭೆ ಸದಸ್ಯರು. ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾದ ಈ ಪೇಶಿಮ ಮೊಹಲ್ಲಾ.
ಜೀಶಾನ್ ಮೊಹಮ್ಮದ್ನವ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಅವ್ರ ಕಡೆಯಿಂದ ಇದ್ ಮಾಡ್ಕೊಂಡು ನನ್ನ ಕಡೆಯಿಂದ ಎಲ್ಲರಿಗೂ ಅವ್ರಿಗೆ ಶುಭಾಶಯಗಳು ಕೊಡ್ತೀನಿ. ಈ ಒಳ್ಳೆ ಕಾರ್ಯಾಚರಣೆ ಮಾಡಿಸಿ ಈ ತರ ಎಲ್ಲಾ ಕೆಲಸ ಮಾಡ್ಸಕ್ಕೆ ಈ ಸೌಲಭ್ಯ ಮಾಡಿಕೊಟ್ಟವ್ರೆ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು.
ಖ- ಖಾಲಿದ್ ಅವರಿಗೆ ಕಾಲ್ ಮಾಡಿದೆ ನಾನು. ಕಾಲ್ ಮಾಡಿದ್ಮೇಲೆ ಪಕ್ಕ ಇಮಿಡಿಯೇಟ್ ಬಂದು ಕೆಲಸ ಮಾಡಿಸಿ ಎಲ್ಲ ಅಚ್ಚುಕಟ್ಟಾಗಿ ಕೆಲಸ ಮಾಡಿಸಿದ. ಎಲ್ಲ ಕಿತ್ತಾಕಿದ್ಮೇಲೆ ಎಲ್ಲ ಬಿಳಕಾಗಿತ್ತು. ಇಲ್ಲಿ ಪೂರ್ತಿ ರೋಡಿಗೆ ಚರಂಡಿ ನೀರು ಬಂದಿದೆ. ಜೀಶಾನ್ ಅವರ ಜೀಶಾನ್ ಅಣ್ಣ ಮಾಡಿಸಿದ್ದಾರೆ. ಬುರಾನ್ ಅಣ್ಣ ಬಂದು ನಿಂತು ಕೆಲಸ ಅಚ್ಚುಕಟ್ಟಾಗಿ ಮಾಡಿಸಿ ಹೋಗ್ತಾ ಇದ್ದಾರೆ.
ಇವಾಗ ವೋಟರ್ಸು ಇವ್ರಿಗೆ ವಾರ್ಡ್ ಕೌನ್ಸಿಲರ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ರೆ ಅವರು ನನಗೆ ಸೇರಲ್ಲ, ಈ ವಾರ್ಡ್ ಕೌನ್ಸಿಲರ್ ಹೇಳ್ತಾರೆ ನನಗೆ ಸೇರಲ್ಲ ಅಂತ. ಈ ವಾರ್ಡ್ ಯಾರಿಗೆ ಸೇರತ್ತೆ, ಏನು ನನಗೆ ಸೇರತ್ತಾ? ಆ ಇವಾಗ ಅವ್ರ ಕೈಯಿಂದಾನೆ, ವೋಟರ್ಸ್ ಕೈಯಿಂದಾನೆ ನಾನು ಹೇಳಿಸ್ತೀನಿ ಲೈವ್ನಲ್ಲಿ, ಬರ್ರಿ, ಅವರೇ ಹೇಳ್ತಾರೆ, ಅವ್ರ ಬಾಯಿಂದ ಕೇಳ್ರಿ ನೀವೇ. ಸರ್, ನಿಮ್ಗೆ ನಿನ್ನೆ ಫೋನ್ ಮಾಡಿದ್ದಕ್ಕೆ ಏನ್ ಹೇಳಿದ್ರು ಕೌನ್ಸಿಲರು?
ನಿನ್ನೆ ನಮ್ಮ ಬಾವರು ಫೋನ್ ಮಾಡಿದ್ದಾರೆ ಕೌನ್ಸಿಲರ್ಗೆ. ಕೌನ್ಸಿಲರ್ಗೆ ಫೋನ್ ಮಾಡಿದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ವಾರ್ಡ್ ನನಗ್ ಸೇರಲ್ಲ, ಬೇರೆಯವ್ರಿಗೆ ಸೇರತ್ತೆ, ಆ, ಇದು ಇಪ್ಪತ್ತ್ ಮೂರಲ್ಲ ಇಪ್ಪತ್ತೆರಡು ಅಂತ. ಮತ್ತೆ ಈ ರೋಡ್ ಯಾರಿಗ್ ಸೇರತ್ತೆ ನೀವೇ ಹೇಳಿ. ಈ ರೋಡ್ ಇಪ್ಪತ್ತಿಗೆ ಸೇರತ್ತಾ ಅಥವಾ ಇಪ್ಪತ್ತ್ ಮೂರಿಗೆ ಸೇರತ್ತಾ? ಯಾರ್ ಜವಾಬ್ದಾರಿ ತಗೊಂತಾರೆ? ಯಾರಿಗ್ ಜವಾಬ್ದಾರಿ ಇದೆ ಇಲ್ಲಿ? ಎಲ್ಲರ ಜವಾಬ್ದಾರಿ ಅಲ್ವಾ ಅದು? ಸೊ ಆಸ್ ಎ ಕೌನ್ಸಿಲರ್ ನಾವು ಎಲೆಕ್ಟ್ ಮಾಡ್ತೀವಿ ಯಾರಿಗಾದ್ರೂ. ಎಲೆಕ್ಟ್ ಮಾಡಿದಾಗ ವೋಟ್ ಮಾ ವೋಟ್ ಕೇಳಕ್ ಮಾತ್ರ ಬರ್ತಾರೆ. ಅದು ಯಾವ ಬೀದಿಯಲ್ಲಿ ಇರ್ಲಿ, ಯಾವ ಏರಿಯಾದಲ್ಲಿ ಇರ್ಲಿ, ಏನ್ ಮಾಡ್ತಾರೆ, ಏ ನನಗೆ ಓಟ್ ಹಾಕಿ, ನಿನಗೆ ಓಟ್ ಹಾಕಿ ಅಂತ ಹೇಳ್ತಾರೆ. ಆದ್ರೆ ಕೆಲಸ ಮಾಡ್ಸಕ್ಕಂತೂ ಯಾರ ಕೈಯಿಂದನೂ ಆಗಲ್ಲ. ಬೇಸಿಕ್ ಫೆಸಿಲಿಟೀಸ್ ಕೊಡಕ್ ಆಗಲ್ಲ ಯಾರಿಗೆ. ಇಲ್ಲಿ ನೀರು ಕೂಡ ಬರ್ತಾ ಇಲ್ಲ, ನೀರು ಸರಿಯಾಗಿ ಬಿಡ್ತಾ ಇಲ್ಲ. ಈ ಲೈನ್ ಇದೆಯಲ್ಲ, ಈ ಲೈನ್ ಅಲ್ಲಿ ಸುಮಾರು ಸತಿ ನಾವ್ ಹೇಳಾಯ್ತು, ನೀರು ಸಿಗ್ತಾ ಇಲ್ಲ ನಮ್ಗೆ. ಬೇಸಿಕ್ ಫೆಸಿಲಿಟೀಸ್ ಅಂತೂ ಇಲ್ವೇ ಇಲ್ಲ. ಮತ್ತೆ ಗಾಡಿ ಬರ್ತವೆ, ಕಚರದ ಗಾಡಿ ಬರ್ತವೆ, ಬಂದು ನಿಂತ್ಕೊಳ್ಳಲ್ಲ, ಇಲ್ಲಿ ಹೋಗ್ತಾ ಇರ್ತವೆ. ಅದು ಹದಿನೈದು ದಿವಸಕ್ಕೆ ಒಂದ್ಸತಿ ಬರುತ್ತೆ. ಹದಿನೈದು ದಿವಸಕ್ಕೆ ಒಂದ್ಸತಿ ಬಂದ್ರು ಕೂಡ ನಿಲ್ಲಲ್ಲ. ಆದ್ರೆ ನಾವು ಕಂದಾಯ ಕಟ್ಟಕ್ ಹೋಗುವಾಗ ಪಕ್ಕ ಏನ್ ಮಾಡ್ತಾರೆ, ಕ್ಲೀನಿಂಗ್ ಪರ್ಪಸ್ಗೋಸ್ಕರ ಅಂತ ಚಾರ್ಜ್ ಮಾಡ್ತಾರೆ ನಮ್ಗೆ. ಗಾಡಿನೇ ಬರಲ್ಲ, ಯಾಕೆ ಚಾರ್ಜ್ ಮಾಡ್ತೀರಾ ಅಂದ್ರೆ, ಇಲ್ಲ ಇಲ್ಲ ಅಂದ್ರೆ ಕಂದಾಯನೇ ಕಟ್ಬೇಡಿ ಅಂತ ಹೇಳ್ತಾರೆ. ಸೊ ಯಾರಾದ್ರೂ ಜವಾಬ್ದಾರಿ ತಗೊಂಡು ಹೋಗ್ಬೇಕು, ಜವಾಬ್ದಾರಿ ತಗೊಂಡು ಇವೆಲ್ಲ ಸರಿಪಡಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ. So ward number twenty three ಅವರು ಹೇಳ್ತಾರೆ ನನಗ್ ಸಿಗಲ್ಲ ಅಂತ. ಯಾರು ಕೌನ್ಸಿಲರ್ ಇದಾರೆ ಅಲ್ಲಿ ನೀವು ಇದ್ ಮಾಡಿ. ಮತ್ತೆ ಇಪ್ಪತ್ತವರು ಅವರು ಅಂತೂ ಬರೋದಿಲ್ಲ. ಸೊ ನೋಡಿ, ನೋಡ್ಬಿಟ್ಟು ಯಾರು ಜವಾಬ್ದಾರಿ ಪರ್ಸನ್ ಇದಾರೋ ಬಂದು ಟೇಕ್ ಕೇರ್ ಮಾಡ್ಬೇಕಿದು.
ಇವಾಗ ಸರ್, ಇವಾಗ ಆ, ನಗರಸಭೆ ಅಧ್ಯಕ್ಷರು ಏನನ್ನ ಗಾಡಿ ಕಳಿಸ್ಬೇಕಾ ಅಥವಾ ಇದಕ್ಕೆ ಸಂಬಂಧ ಪಟ್ಟಿರೋದು ಕೌನ್ಸಿಲರ್ ಮಾಡಿಸ್ಬೇಕಾ ನಿಂತ್ಕೊಂಡು?
ಇಲ್ಲಿ ಸಂಬಂಧಪಟ್ಟ ಕೌನ್ಸಿಲರ್ ಮಾಡಿಸ್ಬೇಕದು. ಜವಾಬ್ದಾರಿ ತಗೊಂತಾ ಇಲ್ಲ ಅಂತ ನಾನು ಹೇಳ್ತಿದ್ದೀನಲ್ಲ, ಜವಾಬ್ದಾರಿ ಯಾರು ತಗೊಳಲ್ಲ. ಜಸ್ಟ್ ವೋಟಿಂಗ್ಗೋಸ್ಕರ ಬರ್ತಾರೆ, ವೋಟಿಂಗ್ ಪವರ್ಸ್ ನ ಎಂಜಾಯ್ ಮಾಡಕ್ ಬರ್ತಾರೆ ಅಷ್ಟೇ ವಿನಃ ಕ್ಲೀನಿಂಗ್ ಪರ್ಪಸ್ ಜವಾಬ್ದಾರಿ ಏನಕ್ಕೆ ಕೊಡೋದ್ ನಾವು? ಒಂದ್ ಕೌನ್ಸಿಲರ್ಗೆ ಜವಾಬ್ದಾರಿ ಕೊಡೋದ್ ಏನಕ್ಕೆ ನಾವು? ಬಂದು ನಮ್ಮ ಏರಿಯಾ ಹೆಂಗಿದೆ, ಸ್ವಚ್ಛವಾಗಿದೆಯೋ ಅಥವಾ ಏನ್ ಬೇಸಿಕ್ ಫೆಸಿಲಿಟೀಸ್ ಸಿಗ್ತಿದೆಯೋ ಇಲ್ವೋ ಅಂತ ಅವ್ರು ನೋಡ್ಬೇಕು. ನೋಡ್ಬಿಟ್ಟು ಅವರು ಎಲ್ಲಿ ಮೇಲೆ ಅಧ್ಯಕ್ಷರಿಗಾಗ್ಲಿ ಅಥವಾ ಸಿ ಎಂ ಸಿ ಚೀಫ್ಗಾಗ್ಲಿ ಅವ್ರು ಹೇಳ್ಬೇಕು. ಅದು ವಿ- ಅದು ಬಿಟ್ಟು ಸುಮ್ನೆ ಜವಾಬ್ದಾರಿ ಏನು ತಗೊಂತಾನೆ ಇಲ್ಲ ಇವರೆಲ್ಲ, ಆ ತರ ಮಾಡ್ತಾ ಇದಾರೆ.
ಅಧ್ಯಕ್ಷರು ಇವಾಗ ಆ ಅಧ್ಯಕ್ಷರನ್ನ ನಿಂತ್ಕೊಂಡ್ ಮಾಡ್ಬೇಕಂದ್ರೆ ಈ ವಾರ್ಡ್ ನಲ್ಲಿ ಕೌನ್ಸಿಲರ್ ಡಿಸಾಲ್ವ್ ಇದ್ರೆ ಅವ್ರು ಮಾಡಕ್ ಬರತ್ತೆ.
ಬೇಕಾಗೇ ಇಲ್ಲ.
ಇದು ಜವಾಬ್ದಾರಿ ಬರೋದು ಕೌನ್ಸಿಲರ್ ಇಂದು. ದಯವಿಟ್ಟು ನಾನು ಒಂದ್ ಒಂದ್ ಮನ್ವಿ ಮಾಡ್ಕೊಂತಾ ಇದ್ದೀನಿ, ಒಂದ್ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ರಂಜಾನ್ ಬರ್ತಿದೆ, ಪೂರ್ತಿ ಎಲ್ಲ ಏರಿಯಾ ಎಷ್ಟು ಮುಸ್ಲಿಮ್ಸ್ ಏರಿಯಾ ಐತೆ, ಮೂವತ್ತೊಂದ್ ವಾರ್ಡನ್ನು ಅಚ್ಚುಕಟ್ಟಾಗಿ ಒಂದ್ ಸ್ವಲ್ಪ ನಿಂತ್ಕೊಂಡು ನೀವು ಟೈಮ್ ತೆಗ್ದು ಜನರಿಗೋಸ್ಕರ ಒಂದ್ ಸ್ವಲ್ಪ ಕೆಲಸ ಮಾಡ್ಬಿಟ್ರೆ ಬಹಳ ಉಪಕಾರ ಮಾಡ್ದಂಗ ಆಗತ್ತೆ ಸರ್.
ಇದೇ ಏರಿಯಾ ಅಂತ ಅಲ್ಲ,
ಎಲ್ಲಾರ್ಗು ಹೇಳ್ತಾ ಇರೋದು, ಎಲ್ಲಾ ಕೌನ್ಸಿಲರ್ಗುನು.
ಆಲ್ಮೋಸ್ಟ್ ಮೈನಾರಿಟಿ ಏರಿಯಾಸ್ ಏನಿದೆಯೋ ಅಲ್ಲೆಲ್ಲ ಈ ತರನೇ ಕಸ ಕಡ್ಡಿ ಎಲ್ಲ ತುಂಬ್ಕೊಂಡೈತೆ. ಸೊ ಜವಾಬ್ದಾರಿ ತಗೊಂಡು ಬಂದು ನೋಡಿ ಸ್ವಚ್ಛತೆಯನ್ನು ಕಾಪಾಡ್ಬೇಕಂತ ತಮ್ಮಲ್ಲೆಲ್ಲ ವಿನಂತಿ.
ಮ್ಯಾಗಲ್ಪೇಟೆ ಯಾರ ಮಸೀದಿ ಪಕ್ಕದಾಗ ಇರೋರು ನಾವು. ಯಾರ ಪಕ್ಕದ ಯಾರ ಮಸೀದಿ ಪಕ್ಕದಾಗೆ ಈ ತರ ರೂಮ್ಗಳು ಒಳಹಾಕಿ ರೂಮ್ಗಳು ಒಳಹಾಕಿ ಎಲ್ಲ ಚರಂಡಿ ಎಲ್ಲ ಬ್ಲಾಕ್ ಮಾಡಿದ್ರು. ಆ ವಾರ್ಡ್ನವ್ರಿಗೆ ಕೇಳಿದ್ರೆ ಆ ವಾರ್ಡ್ನವ್ರು ಸೇರಲ್ಲ ಅಂತ ಹೇಳ್ತಾರೆ, ಈ ವಾರ್ಡ್ನವ್ರು ಕೇಳಿದ್ರೆ ಈ ವಾರ್ಡ್ ವಾರ್ಡ್ ಸೇರಲ್ಲ ಅಂತ ಹೇಳ್ತಾರೆ. ಇದು ಕಳದಿ ಮೊಲ್ಲೆದು ವಾರ್ಡ್ಗೂ ಸೇರೋದಿಲ್ಲ ಅಂತ ಹೇಳ್ತಾರೆ, ಪೇಶ್ವಾ ಮೊಲ್ಲ ವಾರ್ಡ್ಗೂ ಸೇರೋದಿಲ್ಲ ಅಂತ ಹೇಳ್ತಾರೆ, ಆಮೇಲೆ ಮೆಗಲ್ಪೇಟೆ ವಾರ್ಡ್ಗೂ ಸೇರಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾವ ವಾರ್ಡ್ಗೆ ಸೇರೋದು, ಯಾವ ವಾರ್ಡ್ನವರು ಯಾರಿಗ್ ಓಟ್ ಹಾಕೋರು ಇವರು? ಸುಮ್ನೆ ಹ್ಞೂ ಅಂತ ಇದ್ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಈ ಕಡೆ ತಿರ್ಗಿ ನೋಡಲ್ಲ. ಜನಗಳಿಗೆ ಇಷ್ಟೊಂದ್ ತೊಂದ್ರೆ ಆಗ್ತಿದೆಯಲ್ಲ, ಯಾರು ಕೇಳೋರ್ ಕೇಳೋರು ಯಾರು ಇವ್ರಿಗೆ ಯಾರು ಗೊತ್ತಿಲ್ವೇನೋ? ಈ ತರ ಇದಾಗ್ತಿದೆಯಲ್ಲಪ್ಪ, ನೋಡ್ಕೊಂಡು ಸಮಸ್ಯೆ ಬಗೆಹರಿಸ್ರಿ ಅಂತ ಹೇಳಿದ್ರೆ, ಏ ಬರಲ್ಲ ನೋಡೋಣ, ಇವತ್ ಬರ್ತೀವಿ ನಾಳೆ ಬರ್ತೀವಿ ಅಂತ ಒಂದ್ ತಿಂಗಳದಿಂದ ಸತಾಸಿ ಇವತ್ ನಗರಸಭೆದವರೇ ಬಂದು ಆ ನಗರಸಭೆದವರೇ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಮಸೀದಿ ಕಮಿಟಿದವ್ರು ಇದಾರಲ್ಲ, ಅವರು ಇವ್ರ ಮೇಲಿಂದ ಅವ್ರ ಮೇಲೆ, ಅವ್ರ ಮೇಲಿಂದ ಇವ್ರ ಮೇಲೆ ಹಾಕಿ ಸುಮ್ನೆ ಇದ್ ಮಾಡ್ಕೊಂಡ್ ಹೇಳ್ತಾರೆ. ಯಾರು ಬಂದ್ ಕೆಲಸ ಮಾಡೋರು ಇಲ್ಲ ಇಲ್ಲಿ. ನಾವು ದಿವಸ ಸಹಿತ ಇರ್ಬೇಕು, ನಾವು ಯಾರು ಬಂದು ಮಾತಾಡೋರು ಇಲ್ಲ, ಕೇಳೋರು ಇಲ್ಲ ಇಲ್ಲಿ. ಏನಪ್ಪಾ ಹಿಂಗ್ ಸಮಸ್ಯೆ ಆಗ್ತಿದೆಯಲ್ಲ, ಈ ತರ ಚರಂಡಿ ಮುಚ್ಕೊಂಡ್ ಹೋಗ್ಯಾವಲ್ಲ, ನೀರು ಇಲ್ಲಿ ತಿರ್ಗಾ ಹೋಗ್ತಾ ಇಲ್ವಲ್ಲ, ಇಲ್ಲಿಂದ ಹೋಗಿ ದೊಡ್ಡ ಚರಂಡಿಗೆ ಸೇರೋದು ಇಲ್ಲಿಂದ, ಇದು ಮ್ಯಾಲಿಂದ ಎಲ್ಲ ಮೂರ್ ನಾಲ್ಕು ವಾರ್ಡಿಂದ ಬಂದು ಇಲ್ಲಿ ನೀರು ಸೇರ್ಕೊಂಡು ಇಲ್ಲಿಂದ ಹೋಗೋದು. ಇದಕ್ ಯಾರು ಬಗೆಹರಿಸೋದೇ ಇದ್ದಿಲ್ವಲ್ಲ, ಇದಕ್ ಯಾರು ಕರ್ಮ ತಂತಾರೆ? ಈ ತರ ಕೇಳೋರು ನಾವು ಕೆಟ್ಟವ್ರು ಆಗ್ತೀವಿ ಇವಾಗ. ಆ ರಂಜಾನ್ ನಿಂದ ನಾಳೆಯಿಂದ ರಂಜಾನ್ ಚಾಲು ಆಗುತ್ತೆ. ರಂಜಾನ್ಗೆ ನಮಾಜಿ ಮಾಡೋದಕ್ಕೂ ಆಗೋದಿಲ್ಲ ಇಲ್ಲಿ, ನಮಾಜಿ ಮಾಡಕ್ಕೆ ಪ್ರಾರ್ಥನೆ ಮಾಡ್ಕೊಂಡು ನಿಂತ್ಕೊಂಬಕ್ಕೂ ಆಗಲ್ಲ ಇಲ್ಲಿ. ಇಂಥ ಸಮಸ್ಯೆ ಇದೆ, ಯಾರು ಬಗೆಹರಿಸೋರು ಇದ್ದಿಲ್ಲ. ನಗರಸಭೆಯಿಂದ ಗಾಡಿ ಕಳ್ಸಿ ಇವತ್ತು ಕೆಲಸ ಮಾಡಿಸ್ತಾ ಇದ್ದಾರೆ. ಸಣ್ಣ ಮಕ್ಳು ಇದಾವೆ, ಈ ಕಾಯಿಲೆ ಕಸಾಲೆ ಬಿದ್ರೆ ಯಾರು ಹೊಣೆ ಅದಕ್ಕೆ? ಯಾರು ಹೊಣೆ ಆಗೋದಿಲ್ಲ. ನಾವು ಇವಾಗ ನಾವು ಕಾಯಿಲೆ ಇದ್ದೀವಿ, ಏನನ್ನ ಹೆಚ್ಚು ಕಡಿಮೆ ಆಗೋರಾದ್ರೆ ಅವ್ರ ಮನೆಯಿಂದ ಬರೋ ಅವ್ರು ನೋಡ್ತಾರೆ ಬಂದು.
ಇವಾಗ ಬೇರೆಯವ್ರಿಗೆ ಏರಿಯಾದವ್ರಿಗೆ ತೊಂದರೆ ಆಗೋದು, ಅವ್ರು ಎಲ್ಲೆಲ್ಲೋ ಇರ್ತಾರೆ, ಅವರು ಆರಾಮಾಗಿ ಅವ್ರು ಇದ್ರಾಗೆ ಅವ್ರು ಇದ್ದಾರೆ ಎ ಸಿ ರೂಮ್ಗಳನ್ನಾಗೆ. ನಾವು ಇರೋದು ಇಲ್ಲಿ ಬೀದಿಯಾಗಿ ಇದ್ದೀವಿ, ಜನಗಳಿಗೆ ಇಲ್ಲಿ ತೊಂದರೆ ಆಗುತ್ತಲ್ಲ, ಯಾರು ಕೇಳೋರು ಇಲ್ವೇನು ಇವ್ರಿಗೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಜೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.